ರಕ್ಷಿತ. ಧರ್ಮವನ್ನು ನಾವು ರಕ್ಷಿಸಿದರೆ ಆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ನ್ಯಾಯ ನೀತಿ ಸತ್ಯಗಳನ್ನು ನಾವು ಕಾಪಾಡಿದ್ದೇ ಆದರೆ ಮುಂದೊಂದು ದಿನ ಕಷ್ಟ ಕಾಲದಲ್ಲಿದ್ದಾಗ ಅವು ನಮ್ಮ ಕೈ ಹಿಡಿಯುತ್ತವೆ. ಹೀಗೆ ತಾತ ಮುತ್ತಾತರ ಕಾಲದಿಂದಲೂ ನಂಬಿಕೊಂಡು ಬಂದಿರೋ ಮನೆತನ ಈ ಬೆಟ್ಟಪ್ಪನ ಮನೆತನ. ಸುತ್ತ ನಲವತ್ತು ಹಳ್ಳಿಗೆಲ್ಲ ನ್ಯಾಯ ದೇಗುಲ ಈ ಬೆಟ್ಟಪ್ಪನ ಮನೆತನ. ಇಲ್ಲಿ ನ್ಯಾಯ ಅಂತ ತಲೆಬಾಗಿ ಬಂದವರಿಗೆ ಯಾವತ್ತೂ ಅನ್ಯಾಯ ಆಗಿಲ್ಲ, ಆಗೋದಕ್ಕೂ ಬಿಟ್ಟಿಲ್ಲ. ಹೀಗೆ ಪಾಲಿಸಿಕೊಂಡು ಬಂದಿರತಕ್ಕಂಥ ಪದ್ಧತಿನ ಪಾಲಿಸಿಕೊಂಡು ನೀಗಿಸಿಕೊಂಡು ತೂಗಿಸಿಕೊಂಡು ಹೋಗುವಂತ ಶಕ್ತಿ ಕೊಡುವಂತ ಆ ಭಗವಂತನಲ್ಲಿ ಶಿರವಾಗಿ ಕೇಳ್ಕೊಳ್ತೀನಿ. ಅಲ್ಲ, ನಮ್ಮ ಈ ಶ್ರೀಮತಿಯವರು ಎಲ್ಲಿ ಕಾಣಿಸ್ತಾನೇ ಇಲ್ಲ. ಬರೀ ದೇವಸ್ಥಾನ ದೇವಸ್ಥಾನನೇ ಅಂತಾರೆ. ಬರ್ಲಿ, ಇವತ್ತು ಸರಿಯಾಗಿ ಶಾಸ್ತಿ ಮಾಡ್ತೀನಿ. ಮತ್ತೇನೋ ಅಮ್ಮವ್ರು ದೇವಸ್ಥಾನಕ್ಕೆ ಹೋಗಿದ್ರಂತ ಕಾಣಿಸುತ್ತೆ.
ಹ್ಮ್
ಅಲ್ಲ, ಬರೀ ಗರ್ಭಗುಡಿಯಲ್ಲಿರೋ ಆ ದೇವರಿಗೆ ನಮಸ್ಕರಿಸೋದಾಯ್ತು, ಮನೆಯಲ್ಲಿರೋ ಈ ದೇವರ ಬಗ್ಗೆ ಗಮನನೇ ಇಲ್ಲಲ್ಲ.
ಅಲ್ಲ ರೀ, ಗುಡಿಯಲ್ಲಿರುವ ಆ ದೇವರಿಗೆ ಹೇಗೆ ನೋಡ್ಕೊಳ್ಬೇಕು ಅಂತಾನೂ ಗೊತ್ತು, ಇನ್ನು ಮನೆಯಲ್ಲಿರುವ ಈ ದೇವರಿಗೆ ಹೇಗೆ ನೋಡ್ಕೊಳ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಹ್ಮ್ ನಿಮ್ಮನ್ನಂತೂ ಮಾತಿನಲ್ಲಿ ಸೋಲ್ಸೋದಕ್ಕಾಗೋದಿಲ್ಲ ಬಿಡಿ.
ಮತ್ತೆ ಎಷ್ಟೇ ಆಗ್ಲಿ ನಾನು ನಿಮ್ಮ ಹೆಂಡತಿ ಅಲ್ವಾ?
ಬಾರುದ್ರ, ನಮಸ್ಕಾರ.
ನಮಸ್ಕಾರ ರೀ ಅಪ್ಪ. ಅಪ್ಪ, ಊರ ಕಡೆ ಸಮಾಚಾರ ಏನ್ರಿ ಅಪ್ಪ?
ಮತ್ತೇನು ಊರ ಕಡೆ ಸಮಾಚಾರ?
ಊರೆಲ್ಲ ಹದಗೆಟ್ಟು ಬಿಟ್ಟೈತ್ರಿ.
ಏನಾಯ್ತು ರುದ್ರ?
ಏನಿಲ್ರಿ ಅಪ್ಪ, ನೀವು ಅವತ್ತ ಸರಿಯಾದ ಶಿಕ್ಷೆ ಕೊಟ್ಟಿದ್ರಿ ಅಂದ್ರ ಆ ಮನುಷ್ಯ ಹಿಂಗೆ ತಪ್ಪ ಮಾಡ್ತಿದ್ದಿಲ್ರಿ.
ಯಾರು ರುದ್ರ?
ಅವನರಿ ಅಪ್ಪ, ಕರಿಯಣ್ಣ ಮಗ ಕಾಳದಾನಲ್ರಿ, ಆ ಪಾಪ ಕಲ್ಲಪ್ಪನ ಮಗಳ ಮೇಲೆ ಹನ್ನೆರಡು ವರ್ಷದ ಹುಡುಗಿ ಮೇಲೆ ಬಲಾತ್ಕಾರ ಮಾಡ್ಯಾನ.
ಹೇ ರುದ್ರ, ಏನ್ ಹೇಳ್ತಾ ಇದೀಯೋ? ಈ ಬೆಟ್ಟಪ್ಪನ ಊರಲ್ಲಿ ಇಂಥ ಘಟನೆನ? ಛೇ, ನೆನೆಸ್ಕೊಂಡ್ರೆ ಮೈ ಎಲ್ಲ ಬೆಂಕಿ ಇಟ್ಟಾಗತ್ತೆ. ಎಲ್ಲಿದ್ದಾನೆ ಇವಾಗ ಅವನು?
ಅದಾನ್ರಿ ಅಪ್ಪ, ಊರ್ ಜನ ಎಲ್ಲ ಸೇರಿ ಹೊರಗೆ ಕರ್ಕೊಂಡು ಬಂದಾರ್ರಿ. ನೀವು ಹ್ಞೂ ಅಂದ್ರೆ ಅವನು ಒಳಗೆ ಕರಿತೇನ್ರಿ ಅಪ್ಪ.
ಹೇಳ್ಕೊಂಡು ಬಾ ಅವನನ್ನ.
ಆಯ್ತ್ರಿ ಅಪ್ಪ.
ಹೇ, ನೀ ಏನು ಮನುಷ್ಯನೋ ಮನುಷ್ಯ ರೂಪದ ರಾಕ್ಷಸನೋ? ನಮ್ಮ ದೇಶದೊಳಗೆ ಹೆಣ್ಣಂದ್ರ ಪೂಜಿತ ಭಾವನೆ ಹೆಂಗ ಕಾಂತಾರ? ನಡೆದಾಡೋ ಭೂಮಿ ತಾಯಿಗೆ ಹೋಲಿಸ್ತಾರ, ಕುಡಿಯೋ ಗಂಗಾ ಮಾತೆಗೆ ಹೋಲಿಸ್ತಾರ. ಅಂತ ಹೆಣ್ಣಿನ ಮೇಲೆ ಅನಾಚಾರ ಮಾಡಿದ್ಯಲ್ಲ, ನಾಚಿಕೆ ಆಗುದಿಲ್ಲ ನಿಂಗೆ?
ಬೆಟ್ಟಪ್ಪ, ನಾನು ಯಾವ ತಪ್ಪು ಮಾಡಿಲ್ಲ. ರುದ್ರ ಸುಳ್ಳು ಹೇಳಕತ್ತೇನ?
ಎಲ್ಲಿ ನಿಂತು ಮಾತಾಡಕತ್ತೇನೋ ಕಬರಿರ್ಲಿ. ಇದು ಬೆಟ್ಟಪ್ಪನ ಮನೆ. ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಅವಕಾಶ, ಸುಳ್ಳಿಗೆ ಅಲ್ಲ. ಹೇಳು ರುದ್ರ.
ನೋಡ್ರಿ ಮಗ, ಇದ ಮಗನ ತಪ್ಪು ಮಾಡ್ಯಾನ್ರಿ. ತಪ್ಪು ಮಾಡಿ ಮಾಡಿಲ್ಲ ಅಂತ ಹೇಳ್ತಾನ. ಮಾಡಿದವರು ಯಾವಾಗೂ ತಪ್ಪು ಮಾಡಿಲ್ಲ ಅಂತ ಹೇಳಂಗಿಲ್ರಿಪ್ಪ. ಅಪರ ಈ ಮಗಗೆ ಸರಿಯಾದ ಶಿಕ್ಷೆ ಆಗ್ಬೇಕು ನೋಡ್ರಿ.
ಹೌದು ರುದ್ರ, ಇಂಥವರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು.
ಬೆಟ್ಟಪ್ಪ, ತೀರ್ಪು ಕೊಡೋ ಅಧಿಕಾರ ಐತಿ ಅಂತ ಬಲ್ಲಂಗ ತೀರ್ಪು ಕೊಡಬೇಡ, ಪರಿಣಾಮ ನೆಟ್ಟಗಾಗೋದಿಲ್ಲ.
ಹೊಟ್ಟೋ ಸೂರ್ಯನ ದಿಕ್ಕು ಬದಲಾಗಬಹುದು, ದೀರ್ಘ ಭೂಮಿ ಚಲನೆ ನಿಂತೋಗಬಹುದು, ಆದ್ರೆ ಈ ಬೆಟ್ಟಪ್ಪ ಕೊಡೋ ತೀರ್ಪು ಯಾವತ್ತೂ ಬದಲಾಗಲ್ಲ. ಹೇ ರುದ್ರ, ನಾಳೆನೆ ಊರಲ್ಲಿ ಡಂಗ್ರ ಸಾರ್ಸು, ಊರ್ ಜನರನ್ನೆಲ್ಲ ಊರ್ ಹೊರಗಡೆ ಇರೋ ಆಲ್ದ ಮರದ ಹತ್ರ ಸೇರ್ಸು, ಎಲ್ಲರ ಕಣ್ಣೆದುರಿಗೆ ಅವನನ್ನ ನೇಣ್ಗ್ ಹಾಕ್ಬಿಡು. ಇದು ಈ ಬೆಟ್ಟಪ್ಪ ಕೊಡೋ ತೀರ್ಪು.
ಇವತ್ತು ನೀನು ತೀರ್ಪು ಕೊಟ್ಟಿರ್ಬೋದು, ಆದ್ರೆ ಮುಂದೊಂದು ದಿನ ಈ ಘಟನೆ ನಿನ್ನ ಮನೆಯಲ್ಲೇ ನಡೆಯುತ್ತೆ. ಆಗ ನೀನೇನ್ ತೀರ್ಪು ಕೊಡ್ತೀಯ ಅಂತ ನಾನು ನೋಡ್ತೇನೆ.
ಏಯ್! ಅಂತ ಸಂದರ್ಭ ಏನಾದ್ರೂ ಬಂದದ್ದೇ ಆದ್ರೆ ಈ ಬೆಟ್ಟಪ್ಪ ಚೆಂಡು ಹೊಡೆಸ್ಕೊಳ್ಳೋದಕ್ಕೂ ಹಿಂಸರಿಯೋನಲ್ಲ. ತಪ್ಪು ಮಾಡಿರೋರು ಯಾಕೆ ಯಾರೇ ಆಗಿರ್ಲಿ, ಜನ್ಮ ಕೊಟ್ಟಿರೋ ತಂದೆನೇ ಆಗಿರ್ಲಿ, ನನ್ನಿಂದ ಜನ್ಮ ಪಡೆದಿರೋ ಮಗನೇ ಆಗಿರ್ಲಿ, ನ್ಯಾಯದ ತಕ್ಕಡಿ ಯಾವತ್ತಿದ್ದರೂ ಸಮನಾಗಿ ತೂಗುತ್ತೆ. ಅದು ಈ ಬೆಟ್ಟಪ್ಪ. ಎಳ್ಕೊಂಡು ಹೋಗೋ ರುದ್ರ ಅವನನ್ನ.
ಮಗನ ಸತ್ತ ನರಕದಾಗ ಹೋಗಿರ್ತಿ, ಮತ್ತೇನು ನಮ್ಮ ದನ್ಯಾರ ನೋಡ್ತಿ?
ಏ ರುದ್ರ, ನಾನು ಸತ್ರಿನಾಥ, ಸತ್ತು ಹೋದ್ಮೇಲೆ ನನ್ನ ಆತ್ಮ ಈ ಬೆಟ್ಟಪ್ಪನ ಮನೆ ಸುತ್ತಾನೆ ಇರುತ್ತೆ. ಇವನ ಮನೆಯಲ್ಲಿ ಘಟನೆ ನಡೆದಾಗ ಇವ್ ಯಾವ ತೀರ್ಪು ಕೊಡ್ತಾನ ಅಂತ ನಾನು ನೋಡ್ತೇನೆ.
ನಾಟಕ ಅಲ್ಲ.
ಮಗನ ಸತ್ ಹೋಗಿರ್ತಿ ನಡಿ.
ರುದ್ರ, ಅವನು ಹೇಳಿರ್ತಕ್ಕಂಥ ಘಟನೆ ಮುಂದೊಂದು ದಿನ ನನ್ನ ಮನೇಲಿ ನಡಿಬೋದಾ?
ಅಪರ ಅವ ತಪ್ಪು ಮಾಡ್ಯಾನ್ರಿ. ತಪ್ಪು ಮಾಡಿದ ಬರದೊಳಗೆ ಏನೇನೋ ಮಾತಾಡ್ಲಾಕತ್ತೇನ್ರಿ. ಇಂಥ ದೇವಸ್ಥಾನದಂಥ ಮನಿ ಒಳಗ ಅಂಥ ತಪ್ಪು ಎಂದಾದ್ರೂ ನಡೆದೈತೇನ್ರಿ ಅಪ್ಪ? ಅದನ್ನೆಲ್ಲ ತಲೆಯಾಗ ಹಾಕೋಬೇಡ್ರಿ ನೀವು.
ಆದ್ರೂ ಕೂಡ ಸರಿ ಹೋಗ್ಲಿ ಬಿಡು. ಅಲ್ಲ, ಎರಡು ಮೂರು ದಿನ ಆಯ್ತಲ್ಲ ಕಂಡ್ರಲಿಲ್ಲ, ನೀನ್ ಎಲ್ಲಿಗೆ ಹೋಗಿದ್ದೆ?
ನಾನನ್ರಿಪ್ಪ, ನಾ ಗೊಡಚಿ ಇರ್ಬ ದೇವ್ರ ಜಾತ್ರೆಗೆ ಹೋಗೀನ್ರಿಪ್ಪ.
ಹೌದಾ?
ಹ್ಞೂನ್ರಿಪ್ಪ.
ಏ, ಜಾತ್ರೆಗೆ ಹೋಗಿದ್ದೀನಿ ಅಂತ ಪ್ರಸಾದ ತಂದಿಲ್ಲೇನು?
ಹಾ ತಂದೆನಲ್ರಿ.
ಕೊಡು ಮತ್ತೆ. ದೇವರ ಪ್ರಸಾದ ಅಂತ ಯಾರಾದ್ರೂ ಎಡಗೈಯಿಂದ ಕೊಡ್ತಾರ? ನಾವು ಬಲಗೈಯಿಂದ ಕೊಡು.
ಆ, ಅದು ಬಲಗೈಗೆ ಒಂದಿಟ್ಟ ಗಾಯ ಆಗೈತ್ರಿ ಅಪ್ಪ. ಇದು ಕೈ ನಂದ ಐತಿಲ್ರಿ, ತಗೋರಿಪ್ಪ ತಗೋರಿ.
ಐ ತೋರ್ಸೋ ಕೈನ.
ಏನಿಲ್ರಿ, ಸ್ವಲ್ಪ ಗಾಯ ಆಗೈತ್ರಿ.
ತೋರಿಸಿದ್ರೆ ನಾನು ನಾನೇ ಆಗಿದೆ ನೋಡು. ಏನೋ ಇದು ಕೈ ಗಾಯ?
ಏನಿಲ್ರಿಪ್ಪ, ಗೊಡಚಿ ರನ್ನಕ್ಕೆ ಹೋಗಿನಲ್ರಿ, ಆ ದೇವ್ರ ಮುಂದೆ ನಿಂತ ಹರಕೆ ಹೊತ್ತೇನ್ರಿ.
ಏ, ದೇವ್ರ ಮುಂದೆ ಹೊರಕೆ ಹೊರೋದಕ್ಕೂ ಕೈ ಗಾಯ ಆಗೋದಕ್ಕೆ ಏನ್ ಸಂಬಂಧ?
ಸಂಬಂಧ ಐತ್ರಿ ಅಪ್ಪ, ಸಂಬಂಧ ಐತಿ. ಬಹಳ ದಿವಸದಿಂದ ಈ ಮನೆಗೊಬ್ಬ ಭೂಪತಿ ಇಲ್ಲ ಅಂತ ಹೇಳಿ ಹೊಟ್ಯಾಗ ಸಂಕಟ ಪಡಿತೀನಿ.
ಅಲ್ಲಿ ಬಂದು ಭಕ್ತಾದಿಗಳೆಲ್ಲರೂ ನನಗೆ ಭಾಗ್ಯ ಕೊಡು, ನನಗೆ ಮಕ್ಕಳ ಕೊಡು, ನನಗೆ ಸಂಪತ್ತು ಕೊಡು, ನನಗೆ ಸಿರಿತನ ಕೊಡು ಅಂತ ಹೇಳಿ ದೇವರ ಮುಂದೆ ನಿಂತ ಕೈಯಾಗ ಕರ್ಪೂರ ಹಚ್ಕೊಂಡು ಎಲ್ಲರೂ ಬೆಳಗಲಾತಿದ್ರೆ ಅವ್ರ ಮಾತೆಲ್ಲ ಕೇಳಿ ನನಗೂ ಈ ಮನೆಗೊಂದು ಸಂತತಿ ಇಲ್ಲ ಅಂತ ಹೇಳಿ ಬಹಳ ಸಂಕಟ ಆಗ್ತಿತ್ರಿಯಪ್ಪ. ಅದಕ್ಕೆ ಕೈಯಾಗ ಕರ್ಪೂರ ಹಚ್ಕೊಂಡು ಆ ದೇವರಿಗೆ ಬೆಳಗಿದ್ರೆ ಬೇಡಿದ ಇಷ್ಟಾರ್ಥ ಪೂರ್ತಿ ಆಗ್ತೈತಿ ಅಂತ ಹೇಳಿದ್ರಿಯಪ್ಪ. ಅದಕ್ಕೆ ಕೈಯಾಗ ಕರ್ಪೂರ ಹಚ್ಚಿ ಆ ದೇವ್ರಿಗೆ ಬೆಳಗ್ಗೆ ಬಂದನ್ರಿ.
ಏ, ಏನು ಹುಚ್ಚಿದೀಯೋ ನೀನು? ಹಾ, ಯಾರಾದ್ರೂ ದೇವ್ರ ಮುಂದೆ ಹರಕೆ ಹೊತ್ಕೋದಕ್ಕೆ ದೇಹ ದಂಡಿಸ್ಕೋತಾರೇನೋ? ಕೈ ನೋಡೋದ್ ಗಾಯ.
ಏನಾಗಿಲ್ರಿ, ಕಣ್ಣು ಹಚ್ಚಿದ್ರು
ಸುಮ್ನಿರು. ಏ ಮಾದೇವಿ, ಏ ಮಾದೇವಿ, ಆ ಎಣ್ಣೆ ಅರಿಶಿನ ಪುಡಿ ತಗೊಂಡ್ ಬಾ ಇಲ್ಲಿ.
ಎಣ್ಣೆ ಅರ್ಶಿನ ಕೇಳಿದ್ರಲ್ಲ, ಎದಕ್ಕೆ?
ಅಲ್ಲಿ ನೋಡೋನ್ ಕೈ ಗಾಯ.
ಯಾಕೆ?
ಏನೂ ಆಗಿಲ್ಲ ಹೇಳ್ರಿ ಅಪ್ಪಾರ,
ಏನಾಯ್ತಣ್ಣ?
ಏ ತೋರ್ಸ ಕೈನ.
ತೋರ್ಸಣ್ಣ,
ಸ್ವಲ್ಪ ಗಾಯ ಆಗೈತೆ ಹೇಳ್ರವ, ಏನಾಗೋಲ್ಲ
ಏನಾಯ್ತು?
ಇಂಥ ವಿಷಯದಲ್ಲಿ ಅವನೇ ಯಾವಾಗ ನಿಜ ಹೇಳ್ತಾನೆ. ಈ ಮನೆಗೆ ಸಂತಾನ ಆಗ್ಲಿ, ಮನೆ ಬೆಳಗ್ಲಿ ಅಂತ ಕೈಯಲ್ಲಿ ಕರ್ಪೂರ ಹಿಡಿದು ದೇವ್ರಿಗೆ ಬೆಳಗಿ ಬಂದಿದ್ದಾನೆ ಹುಚ್ಚ.
ಏನಪ್ಪ, ನನಗೆ ಮಕ್ಕಳಾಗ್ಲಿ ಅಂತ ನಿನ್ನ ಕೈಯಲ್ಲಿ ಕರ್ಪೂರ ಹಿಡಿದು ಬೆಳಗಿದ್ಯಾ? ಬೀರಣ್ಣ, ನಿನಗೆ ಮಾನವ ಎನ್ನಲೋ ದೈವ ಮಾನವ ಎನ್ನಲೋ, ನಾನು ನಿನ್ನ ಒಡ ಹುಟ್ಟಿದ ತಂಗಿ ಅಲ್ಲದಿದ್ರು ಒಡ ಹುಟ್ಟಿದ ತಂಗಿಗಿಂತ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀಯ. ನನಗೆ ಮಕ್ಕಳಾಗ್ಲಿ ಅಂತ ಆ ದೇವರ ಹತ್ರ ಈ ರೀತಿ ಪ್ರಾರ್ಥನಿಸ್ತಾ ಇದೀಯ. ಈ ನಿನ್ನ ಋಣನ ನಾನು ಯಾವ ಕಾಲಕ್ಕೂ ಬರೋದಿಲ್ಲ ಅಣ್ಣ. ಹೇಳ್ತೀನಿ, ಹಠ ಮಾಡ್ತೀನಿ, ಕೇಳ್ರಿ.
ಅಪ್ಪಾರ. ನಿಮಗೆ ಅದಕ್ಕೆ ಹೇಳಿದ್ದೀನಿ ರೀ, ಅವರಿಗೆ ಗಾಯ ನೋಡಿದ್ರೆ ಆಗೋದಿಲ್ಲ, ಕಣ್ಣಿಗೆ ಕತ್ಲು ಬತ್ತು ನೋಡ್ರಿ.
ಏ, ದೇವ್ರ ಹೆಸರ ಮೇಲೆ ಉಪವಾಸ ಅಂತ ಮಾಡಿರ್ತಾಳ, ಬೆಳಿ ಬೆಳಿಗ್ಗೆ ಎದ್ದು ಏನಾದ್ರೂ ಹಾಳು ಮುಳು ತಿಂದಿರ್ತಾಳೆ, ಅದಕ್ಕಾಗಿ ಹಂಗಾಗಿರ್ಬೇಕು. ಏ ಏನಾಯ್ತೆ ಮಾದೇವಿ? ರುದ್ರ, ಆ ಗೊಡಚಿ ವೀರಭದ್ರೇಶ್ವರ ಕಣ್ ತೆಗೆದ್ಬಿಟ್ಟ.
ಹೌದ್ರಾ?
ಹಾ, ಈ ಮನೆಗೊಬ್ಬ ಭೂಪತಿ ಬರ್ತಾ ಇದ್ದಾನೆ.
ಏನ್ರಿ ಭೂಪತಿ ಬರ್ತಾನ್ರಿ?
ಹಾ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲಿ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ ಈ ಬೆಟ್ಟಪ್ಪನ ವಂಶದಲ್ಲಿ. ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ ಬಂಗಾರಿ ಮಡಿಲಿನಲಿ. ಬೆಳ್ಳಿ ಬೊಂಬೆಯಂತೆ ಪ್ರೀತಿ ಮುತ್ತಿನಂತೆ ಬೆಟ್ಟಪ್ಪನ ವಂಶದಲ್ಲಿ, ಈ ಬೆಟ್ಟಪ್ಪನ ವಂಶದಲ್ಲಿ.
ಭಾಳ ಅಂದ್ರೆ ಭಾಳ ಸಂತೋಷ ಆತು ನೋಡ್ರಿ ಅವ್ವ ನನಗೆ. ಹ್ಞೂ ರೀ ಅವ್ವ.
ಊಟ ಮಾಡ್ಕೊಂಡು ಹೋಗಂತೆ.
ಹಾ ನೋಡು, ಪಾಯಸ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗೋದು.
ಅಪಾರ ಊಟ ಏನು ಬ್ಯಾಡ್ರಿ, ಬ್ಯಾಡ್ರಿ ಅವ್ವ, ಊಟ ಬ್ಯಾಡ್ರಿ.
ಯಾಕಣ್ಣ
ಊಟ ಹೋಳ್ಗಿ ತುಪ್ಪ ಹಾಲ ಸಕ್ರೆ ಉಂಡಟ್ ಸಂತೋಷ ಆಗೈತ್ರಿ.
ಇನ್ನೂ ಉಂಡೆ ಇಲ್ಲ?
ಭಾಳ ಅಂದ್ರೆ ಭಾಳ ಸಂತೋಷ ಆಗೈತ್ರಿ ಅವ್ವ ನನಗೆ. ಅಪಾರ ನೀವು ಒಟ್ಟ ಅವ್ವರಿಗೆ ಏನು ಕೆಲಸ ಹಚ್ಚಬಾರ್ದ್ರಿ.
ಹಾ, ನಾ ಏನು ಕೆಲಸ ಮಾಡಬಾರ್ದಾ?
ಹಾಂ ಹಾಂ ಒಟ್ ಒಟ್ಟ ಏನು ಕೆಲಸ ಮಾಡಬಾರ್ದ್ರಿ.
ಯಾಕೆ?
ಹಾಂ ಅವರ ನೀವು ಏನು ಕೆಲಸ ಮಾಡಬಾರ್ದ್ರಿ.
ಓ ಅದೇ
ಆ ಅಪಾರ ಮಾಡೋ ಕೆಲಸ ಎಲ್ಲ ನಾನೇ ಮಾಡ್ತೇನೆ ರೀ. ಹಾಂ ಒಟ್ಟ ಎಲ್ಲ ಕೆಲಸನ
ಏನೋ ಅಪ್ಪ ಕೆಲಸ ಮಾಡೋದು ಮಾಡ್ತೀಯ, ನಾ ಮಾಡೋದು ಮಾಡ್ತೀವೋ?
ಇಲ್ಲ ಇಲ್ರಿ, ಅಪ್ಪಾರ್ ಮಾಡೋ ಕೆಲಸ ಓ ಇಲ್ಲ ಇಲ್ರಿ, ಒಂದೊಂದು ಕೆಲಸ ಅವ್ರು ಮಾಡ್ತಾರೆ, ಉಳ್ಕಿದೆಲ್ಲ ನಾ ಮಾಡ್ತೇನೆ.
ಹಾ ಹಂಗ ಒಟ್ಟು ನಾ ಮಾಡೋ ಕೆಲಸ ಎಲ್ಲ ನೀನೇ ಮಾಡ್ತೀಯ?
ಹಾಂ ನೀವು ಅಷ್ಟೇ ರೀ. ಹ್ಞೂ ರೀ, ಉಳ್ಕಿದ ಕೆಲಸ ಎಲ್ಲ ನಾ ಮಾಡ್ತೇನೆ ರೀ.
ಹೌದು, ಅದೆಲ್ಲ ಇರ್ಲಿ.
ಹ್ಞೂ ರೀ.
ನಾನು ಏನೋ ಹೊಸ ಸುದ್ದಿ ಕೇಳ್ದೆ.
ಸುದ್ದಿ ಕೇಳೋರಕ್ಕರೆ ನಿಮ್ಗೊಂದಿಟ್ಟು ಪಂತೆ ಹೇಳ್ತೇನೆ ರೀ, ನೀವು ಒಟ್ಟ ಏನು ಕೆಲಸ ಮಾಡಬಾರ್ದ್ರಿ.
ಹ್ಮ್, ಏನಪ್ಪ?
ಹಾಂ ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡಬಾರ್ದ್ರಿ. ದೊಡ್ಡ ಪ್ಯಾಂಟ್ ಉಣ್ಗದವ ನಮ್ಮ ಮನೆವು, ಬಡ ಬಡ ಏರುದು ಬಡ ಬಡ ಇಳಿದು ಮಾಡಬಾರ್ದ್ರಿ. ಸಾವಕಾಶ ಹೋಗಿ ಸಾವಕಾಶ ಬರ್ಬೇಕ್ರಿ. ಹ್ಞೂ ರೀ. ಒಟ್ಟ ಏನು ಮಾಡೋದಿಲ್ಲ ನೋಡ್ರಿ. ಏನೇನು ಮಾಡೋದಿಲ್ಲ ಹೇಳೇನ್ರಿ ಅವ? ಕಟ್ಟಿಗೆ ತರೋದಿಲ್ಲ, ಕೂಳು ತರೋದಿಲ್ಲ, ಒಗ್ಯಾನ ಹೋಗಿದಿಲ್ಲ, ಅಡಿಗೆ ಮಾಡೋದಿಲ್ಲ, ಊಟ ಮಾಡೋದು.
ಅಣ್ಣ ಊಟನೂ ಮಾಡ್ಬೇಡ ಅಂತೇನೋ?
ಊಟ ಮಾಡ್ರಿ. ಇಲ್ಲ ಊಟ ಮಾಡ್ರಿ, ಊಟ ಮಾಡ್ರಿ. ಉಳ್ಕಿದ ಕೆಲಸ ಎಲ್ಲ ನಾ ಮಾಡ್ತೇನೆ ರೀ. ಅಪಾರ ಅವ್ರಿಗೆ ಒಟ್ಟ ಕೆಲಸ ಹಚ್ಬೇಡ್ರಿ, ಅವ್ವಾರು ಮಾಡೋ ಕೆಲಸ ಎಲ್ಲ ನಾ ಮಾಡ್ತೇನೆ ರೀ. ಹ್ಞೂ ರೀ, ಒಟ್ಟ ನಾ ಮಾಡ್ತೇನೆ ರೀ. ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಆಯ್ತಾಯ್ತು, ನೀನೇ ಬೇಡವಂತೆ. ಹೌದು, ಏನದು ಹೊಸ ಸುದ್ದಿ?
ಆದ್ರೆ ಅವ
ಅದೇ ನಿನ್ನ ಹೆಂಡ್ತಿನೂ ಈಗ ಗರ್ಭಿಣಿಯಂತೆ. ಎಷ್ಟು ನಾಚ್ಕೊಳ್ತೀಯಣ್ಣ
ನಾನು ಏನ್ ಹಿಂಗ ಮಾಡ್ತೈತ್ರಿ, ಏನ್ರಿ ಕೇಳಕ್ ಹೋಗೋಣ ಹಿಂಗ ಆತೈತ್ರಿ, ಬರೇ ನಾಚ್ಕೋತೈತ್ರಿ, ಹಿಂಗ ಮಾಡ್ತೈತ್ರಿ.
ಅಲ್ಲ? ಅಯ್ಯಯ್ಯಯ್ಯಯ್ಯ, ಈ ನಮ್ಮನಿನ ನಾಚ್ಕೋತಿರ್ಬೋದಲ್ಲ.
ಹ್ಞೂ ನುಲ್ಕೋತ ಒಳಗ ಓಡ್ತೈತ್ರಿ ಬರೇ.
ಹ್ಮ್,
ಹ್ಞೂ ಏನ್ರಿ ತಿನ್ನಾಕ ತಂದು ಕೊಡ್ಬೇಕಂತೇಳಿ ನಾ ಕೇಳ್ತೇನ್ರಿ, ಏನ್ರಿ ಬಿಡ್ತತಿ, ಏನ್ರಿ ಕೇಳ್ತೈತ್ರಿ.
ಏನ್ ಕೇಳ್ತಾಳೆ?
ಹುಣ್ಣ ಹಣ್ಣ ಹಂಪ್ಲ ಸೇಬು ಹಣ್ಣ ಬಾಳೆಹಣ್ಣ ಇಂಥವು ತಂದು ಕೊಡ್ಬೇಕಂತ ನಾ ಆತೇನ್ರಿ.
ಹ
ಅದನ್ನೆಲ್ಲ ಬಿಡ್ತೈತ್ರಿ. ಬ್ಯಾಡ್ರಿ ಬ್ಯಾಡ್ರಿ, ನನಗೆ ಕೆರ್ಯಾನ ಮಣ್ಣು ತೊಗೊಂಡ್ ಬರ್ರಿ, ಕರಿ ಮಣ್ಣು ತೊಗೊಂಡ್ ಬರ್ರಿ, ಬೂದ್ಯಾನ ಇಡ್ಲಿ ತಿನ್ನೆ, ಒಲ್ಯಾಗಿನ ಇಡ್ಲಿ ತಿನ್ನೆ, ಬೂದ್ಯಾನ ಇಡ್ಲಿ ತಿನ್ನೆ, ಬರೇ ಕರಿದ ಬೇಡಾಗತೈತ್ರಿ.
ಕರೀದ
ಹ್ಞೂ ಇಟ್ಟು ಇತ್ತಿತ್ಲಾಗ ಕೃಷ್ಣ ನದ್ಯಾಗ ಸಣ್ಣಂಗೆ ರ್ಯಾಯ್ ಮನೆ ಬಿಟ್ಟಿರ್ತೈತ್ರಲ್ಲ, ಅಂತ ಮಣ್ಣು ತೊಗೊಂಬ ಅಲ್ಲತ್ತೈತ್ರಿ. ಶೆಟ್ರ ಅಂಗಡಿಯನ್ನ ಪೆನ್ಸಿಲ್ ಒಟ್ಟು ಆಗಿ ಮಾಡಿಬಿಟ್ಟೈತಿ.
ಅಣ್ಣ, ಅದು ಬಸರಿ ಹೆಣ್ಮಕ್ಳಿಗೆ ಮೊದಲನೇ ಚೊಚ್ಚಲೆ ಬಸರಿ ಇರ್ತಾಳಲ್ಲ, ಅವಳಿಗೆ ಈ ಥರದ್ದೇ ತಿನ್ನಬೇಕು ಅಂತ ಬಯಕೆ ಇರುತ್ತೆ.
ಹ್ಞೂ
ಹೀಗಾಗಿ ಪೇಣೆ ಆಯ್ತು, ಈ ಎರಿ ಮಣ್ಣಾಯ್ತು, ತಿನ್ಬೇಕು ಅಂತ ಆಸೆ ತುಂಬಾ ಇರುತ್ತೆ.
ಏನು ಒಲೆಯಾಗೇನು ಬೂದಿ ತಿನ್ನೋದ್ರೆ?
ಹ್ಞೂ.
ನೋಡ್ರಿವ, ಅದು ಏನಾಗ ತಿನ್ನೋಲ್ಲಕ್ರಿ, ಅದು ಹೆಂಗಾರ ಇರೋಲ್ಲಕ್ರಿ. ಆದ್ರೆ ನೀವು ಒಟ್ಟ ಅಂಥದ್ದು ಏನು ಮಾಡಬಾರ್ದ್ರಿ.
ಅಯ್ಯೋ, ನನಗೂ ಆ ಥರದ್ದೇ ಬಯಕೆ ಆದ್ರೆ ನಾನೇನ್ ಮಾಡ್ಲಿ?
ಕರಿ ಮಣ್ಣ ಎರಿ ಮಣ್ಣ ರೀ ಬ್ಯಾಡ್ರಿ.
ಹ್ಞೂ.
ಇಡ್ಲಿ ಕರಿ ಮಣ್ಣ ಒಲ್ಯಾನ ಬೂದಿ ಬ್ಯಾಡ್ರಿವ.
ಯಾಕೋ?
ಹ್ಞೂ, ಅವ್ರನ್ನೆಲ್ಲ ತಿಂದ್ರಿ ಅಂದ್ರೆ ನಮ್ಮ ಕಾಂತಾನೆಲ್ಲ ಕರ್ಗಾತಂದ್ರೆ ಏನು ಮಾಡೋದು? ಅಪ್ಪರ್ಕಿಂತ ದಾಡ್ಸಿ ಬೆಳ್ಳನ ಮಗ ಹುಟ್ಬೇಕು. ಹಾ, ಪೆನ್ಸಿಲ್ ಹಾಕಿ ಕಡುತ್ತೀನಿ ಈ ಬತ್ತಿ ಅವ ಹೋಗಿ ಬರ್ತೇನ್ರಿ ಅವ.
ಅಲ್ಲ, ನಾ ಸ್ವಲ್ಪ ಊಟ ಮಾಡ.
ನಾ ತುಪ್ಪದ ದೀಪ ಹಚ್ಬೇಕ್ರಿ ಎಲ್ಲ ದೇವ್ರಿಗೆ. ಹೋಗಿ ಬರ್ತೇನ್ರಿ. ಒಟ್ಟ ಏನು ಕೆಲಸ ಮಾಡ್ಬೇಡ್ರಿ.
ಆ ರುದ್ರ, ನಿನ್ ಹೆಂಡತಿನ ಒಳ್ಳೆಯ ಆಸ್ಪತ್ರೆಗೆ ತೋರಿಸು.
ಆಯ್ತ್ರಿ, ಆಯ್ತ್ರಿಪ್ಪ, ಬರ್ತೇನ್ರಿ.
ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡ್ಬೇಡ.
ಹ್ಮ್, ನೀವೇನು ನಿಂತು ಬಿಟ್ರಲ್ಲ?
ಏನ್ ಮಾಡ್ಲಿ?
ಹೋಳ್ಗಿ ಮಾಡ್ತೀನಿ, ಊಟ ಮಾಡೋಂತ್ರಿ ಬರ್ರಿ.
ಹೌದಾ?
ಹ್ಮ್.